ವೃಥಃ ಕಸ್ಯ ಸ್ವಿಧನಂ. ಇದು ಒಳ್ಳೆ ಶ್ಲೋಕ. It is a shock treatment given by the Upanishad to the entire humanity. ಈ ಶ್ಲೋಕ ಒಂದಿದ್ರೆ ಸಾಕು, ಮಹಾತ್ಮ ಗಾಂಧಿ ಹೇಳ್ತಾರೆ, ಈ ಒಂದು ಶ್ಲೋಕ ಇದ್ರೆ ಸಾಕು, ವೇದಗಳೆಲ್ಲ ಜೀವಂತವಾಗಿರ್ತಕ್ಕಂಥದ್ದಾಗುತ್ತೆ. ಅಂತ ಪ್ರಧಾನವಾಗಿರ್ತಕ್ಕಂಥ ಶ್ಲೋಕ. ಇದರ ಅರ್ಥ ನೋಡೋಣ. ಈಶಾವಾಸ್ಯಮಿದಂ ಸರ್ವಂ, ಸರ್ವಸ್ವವು ಈ ಜಗತ್ತಿನಲ್ಲಿರ್ತಕ್ಕಂಥ ಪ್ರತಿಯೊಂದನ್ನು ಎದರಿಂದ ಮುಚ್ಚಲ್ಪಟ್ಟಿದೆ ಅಂದರೆ ಈಶ್ವರನಿಂದ ಮುಚ್ಚಲ್ಪಟ್ಟಿದೆ. ಈಶ್ವರ ಅಂದರೆ ಮತ್ತೆ ನೀವು don't bring religion there, it is beyond religion. ಈಶ್ವರದಿಂದ ಈ ಜಗತ್ತು ಮುಚ್ಚಲ್ಪಟ್ಟಿದೆ, ಆವರಿಸಲ್ಪಟ್ಟಿದೆ. ಇದರಲ್ಲಿ ಯಾವ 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 ವಸ್ತು ಇದರಲ್ಲಿ ಇದೆಯೋ ಅದೆಲ್ಲ ಅವನಿಂದಲೇ ಆಗಿದೆ ಹೊರತು ಅವನು ಇಲ್ದ ಇದ್ರೆ ಆಗತಕ್ಕಂಥ ವಸ್ತುವೇ ಇಲ್ಲ.